ನಕ್ಷತ್ರಮಂಡಲದಿನಾಚೆಯಿಂದೊಂದು ದನಿ, ವಕ್ಷೋಗುಹಾಂತರದಿನೊಂದು ದನಿಯಿಂತೀ, ಸಾಕ್ಷಿದ್ವಯವು ನಿನ್ನೊಳೊಂದುಗೂಡಿದೊಡದೇ ಪ್ರೇಕ್ಷ ಪರಬೊಮ್ಮನದು ಮಂಕುತಿಮ್ಮ. ಮಂಕುತಿಮ್ಮನು ಈ ಕಗ್ಗದಲ್ಲಿ ಮಾನವನ ಆಂತರಿಕ ಸಂಘರ್ಷ ಮತ್ತು ಆತ್ಮಾನ್ವೇಷಣೆಯ ಬಗ್ಗೆ ಅವರು ಮಾತನಾಡಿದ್ದಾರೆ. ನಕ್ಷತ್ರಮಂಡಲದಿನಾಚೆಯಿಂದೊಂದು ದನಿ, ಇದು ಬಾಹ್ಯ ಜಗತ್ತಿನಿಂದ ಬರುವ ಒಂದು ಆದೇಶ ಅಥವಾ ಮಾರ್ಗದರ್ಶನವನ್ನು ಸೂಚಿಸುತ್ತದೆ. ಇದು ಸಮಾಜ, ಧರ್ಮ ಅಥವಾ ಇತರ ಬಾಹ್ಯ ಅಂಶಗಳಿಂದ ಬರುವ ನಿರೀಕ್ಷೆಗಳು ಮತ್ತು ಕಟ್ಟುಪಾಡುಗಳನ್ನು ಸೂಚಿಸುತ್ತದೆ. ವಕ್ಷೋಗುಹಾಂತರದಿನೊಂದು ದನಿ, ಇದು ಮಾನವನ ಆಂತರಿಕ ಸ್ವರವನ್ನು ಅಂದರೆ ಆತ್ಮದ ಸ್ವರವನ್ನು ಸೂಚಿಸುತ್ತದೆ. ಇದು ವ್ಯಕ್ತಿಯ ನಿಜವಾದ ಆಸೆಗಳು, ಆಕಾಂಕ್ಷೆಗಳು ಮತ್ತು ಮೌಲ್ಯಗಳನ್ನು ಪ್ರತಿನಿಧಿಸುತ್ತದೆ. ಸಾಕ್ಷಿದ್ವಯವು ನಿನ್ನೊಳೊಂದುಗೂಡಿದೊಡದೇ, ಇಲ್ಲಿ ಸಾಕ್ಷಿದ್ವಯ ಎಂದರೆ ಬಾಹ್ಯ ಜಗತ್ತಿನ ದನಿ ಮತ್ತು ಆಂತರಿಕ ಸ್ವರ. ಈ ಎರಡು ದನಿಗಳು ಒಬ್ಬ ವ್ಯಕ್ತಿಯೊಳಗೆ ಸಂಘರ್ಷಕ್ಕೆ ಕಾರಣವಾಗುತ್ತದೆ. ಪ್ರೇಕ್ಷ ಪರಬೊಮ್ಮನದು, ಇದರ ಅರ್ಥ ಈ ಸಂಘರ್ಷದ ನಡುವೆ ವ್ಯಕ್ತಿಯು ತನ್ನನ್ನು ತಾನು ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಅಂದರೆ ವ್ಯಕ್ತಿಯು ತನ್ನ ನಿಜವಾದ ಸ್ವರವನ್ನು ಮರೆತು ಬಾಹ್ಯ ಜಗತ್ತಿನ ನಿರೀಕ್ಷೆಗಳನ್ನು ಪಾಲಿಸಲು ಪ್ರಯತ್ನಿಸುತ್ತಾನೆ. ಮಾನವನ ಜೀವನದಲ್ಲಿ ಎರಡು ಪ್ರಮುಖ ದನಿಗಳು ಇರುತ್ತವೆ ಎಂದು ಮಂಕುತಿಮ್ಮ ಹೇಳುತ್ತಾರೆ. ಒಂದು ಬಾಹ್ಯ ಜಗತ್ತಿನಿಂದ ಬರುವ ದನಿ, ಇನ್ನೊಂದು ಆಂತರಿಕ ಸ್ವರ. ಬಾಹ್ಯ ಜಗತ್ತಿನ ದನಿಯು ಸಮಾಜದ ನಿಯಮಗಳು, ಧಾರ್ಮಿಕ ನಂಬಿಕೆಗಳು, ಇತರರ ನಿರೀಕ್ಷೆಗಳು ಇತ್ಯಾದಿಗಳನ್ನು ಪ್ರತಿನಿಧಿಸುತ್ತದೆ. ಆದರೆ ಆಂತರಿಕ ಸ್ವರವು ವ್ಯಕ್ತಿಯ ನಿಜವಾದ ಆಸೆಗಳು, ಆಕಾಂಕ್ಷೆಗಳು ಮತ್ತು ಮೌಲ್ಯಗಳನ್ನು ಪ್ರತಿನಿಧಿಸುತ್ತದೆ. ಈ ಎರಡು ದನಿಗಳು ಹೆಚ್ಚಾಗಿ ಸಂಘರ್ಷಕ್ಕೆ ಕಾರಣವಾಗುತ್ತವೆ. ಬಾಹ್ಯ ಜಗತ್ತಿನ ದನಿಯು ವ್ಯಕ್ತಿಯನ್ನು ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ನಡೆಯುವಂತೆ ಒತ್ತಾಯಿಸುತ್ತದೆ. ಆದರೆ ಆಂತರಿಕ ಸ್ವರವು ಬೇರೆ ದಿಕ್ಕಿನಲ್ಲಿ ನಡೆಯುವಂತೆ ಒತ್ತಾಯಿಸುತ್ತದೆ. ಈ ಸಂಘರ್ಷದಲ್ಲಿ ವ್ಯಕ್ತಿಯು ತನ್ನನ್ನು ತಾನು ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಅಂದರೆ ವ್ಯಕ್ತಿಯು ತನ್ನ ನಿಜವಾದ ಸ್ವರವನ್ನು ಮರೆತು ಬಾಹ್ಯ ಜಗತ್ತಿನ ನಿರೀಕ್ಷೆಗಳನ್ನು ಪಾಲಿಸಲು ಪ್ರಯತ್ನಿಸುತ್ತಾನೆ. ಮಂಕುತಿಮ್ಮನು ಈ ಕಗ್ಗದ ಮೂಲಕ ಹೇಳುವುದು ಏನೆಂದರೆ, ವ್ಯಕ್ತಿಯು ತನ್ನ ಆಂತರಿಕ ಸ್ವರವನ್ನು ಗುರುತಿಸಿ ಅದನ್ನು ಅನುಸರಿಸಬೇಕು. ಬಾಹ್ಯ ಜಗತ್ತಿನ ದನಿಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಬೇಕು ಎಂದು ಅವರು ಹೇಳುವುದಿಲ್ಲ. ಆದರೆ ಬಾಹ್ಯ ಜಗತ್ತಿನ ದನಿಯನ್ನು ತನ್ನ ಆಂತರಿಕ ಸ್ವರದೊಂದಿಗೆ ಹೋಲಿಸಿ ನೋಡಬೇಕು ಮತ್ತು ತನ್ನದೇ ಆದ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದು ಹೇಳುತ್ತಾರೆ. ಮಂಕುತಿಮ್ಮನ ಈ ಕಗ್ಗವು ಮಾನವನ ಜೀವನದಲ್ಲಿ ಆತ್ಮಾನ್ವೇಷಣೆಯ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. ವ್ಯಕ್ತಿಯು ತನ್ನ ಆಂತರಿಕ ಸ್ವರವನ್ನು ಗುರುತಿಸಿ ಅದನ್ನು ಅನುಸರಿಸುವುದರಿಂದ ಮಾತ್ರ ಸಂತೋಷ ಮತ್ತು ನೆಮ್ಮದಿಯನ್ನು ಪಡೆಯಬಹುದು ಎಂದು ಹೇಳುತ್ತದೆ.
ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಈ ಸಂಘರ್ಷವನ್ನು ಎದುರಿಸುತ್ತಾನೆ. ತನ್ನ ಆಂತರಿಕ ಸ್ವರವನ್ನು ಗುರುತಿಸಿ ಅದನ್ನು ಅನುಸರಿಸುವುದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಬಹಳ ಮುಖ್ಯ. ಮಂಕುತಿಮ್ಮನ ಈ ಕಗ್ಗವು ಮಾನವನ ಜೀವನದಲ್ಲಿ ಆತ್ಮಾನ್ವೇಷಣೆಯ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. ವ್ಯಕ್ತಿಯು ತನ್ನ ಆಂತರಿಕ ಸ್ವರವನ್ನು ಗುರುತಿಸಿ ಅದನ್ನು ಅನುಸರಿಸುವುದರಿಂದ ಮಾತ್ರ ಸಂತೋಷ ಮತ್ತು ನೆಮ್ಮದಿಯನ್ನು ಪಡೆಯಬಹುದು.